Shirdi Sainath Maharaj Ki Shirdi Sainath Maharaj Ki.
Wow, super. Face ಕಾಣಿಸಲ್ಲ, ಸ್ವಲ್ಪ ಫೇಸ್ ಎತ್ತಿ ನಿಮಗೆ.
ಫೇಸ್ ಎತ್ತಿ.
ಓ,
ಯೂಟ್ಯೂಬರ್ ಮಂಜೇಗೌಡಕ್ಕೆ.
thank you, thank you.
Jai.
Face ಕಾಣಿಸಲ್ಲ, ಸ್ವಲ್ಪ ಫೇಸ್ ಎತ್ತಿ ನಿಮಗೆ.
ಫೇಸ್ ಎತ್ತಿ.
ಓ,
ಯೂಟ್ಯೂಬರ್ ಮಂಜೇಗೌಡಕ್ಕೆ.
thank you, thank you.
Jai.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ SnehaJeevi Manjegowda ರು. ನೋಡಿ, ಬೆಂಗಳೂರಿನಿಂದ ಮಂಗಳೂರು ಹೋಗಬೇಕಾದ್ರೆ ಹಿರಿಸವೆಯಿಂದ ಮುಂದಕ್ಕೆ ಈ ಒಂದು ಸಾಯಿಬಾಬಾ ಟೆಂಪಲ್ ಸಿಗುತ್ತೆ. ಇಲ್ಲಿ ನಿಮಗೆ ಗುಹೆ ಒಳಗಡೆ ಹೋದಂಗೆ ಫೀಲ್ ಆಗುತ್ತೆ. ಬನ್ನಿ ತೋರಿಸ್ತೀನಿ. ಏನು ಕಾಣಿಸ್ತಾ ಇಲ್ಲ, ಗುಹೆ ಒಳಗಡೆ ಬಂದಂಗೆ ಫೀಲ್ ಆಗುತ್ತೆ ನಿಮಗೆ. ನೋಡಿ, ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿರ್ತಕ್ಕಂಥ ಈ ಒಂದು ಹೈವೇನಲ್ಲಿರ್ತಕ್ಕಂಥ ಸಾಯಿಬಾಬಾ ಟೆಂಪಲಲ್ಲಿ ನೀವು ಹಿಂಗೆ ಬಂದರೆ ನೋಡಿ, ಈ ರೀತಿ ಗುಹೆ ಒಳಗಡೆಯಿಂದ ಬಂದು ಶಿರ್ಡಿ ಸಾಯಿಬಾಬನ ದರ್ಶನ ಮಾಡಿದಾಗೇ ಆಗುತ್ತೆ.
करते न सहते जो अभिमान।
ಸ್ನೇಹಿತರೆ, ಈಗ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು, ನಾವು ಬೆಂಗಳೂರು ಮಂಗಳೂರು ಹೈವೇನಲ್ಲಿ ಹೋಗ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತಕ್ಕಂಥ ಒಂದು ಸಾಯಿಬಾಬಾ ದೇವಸ್ಥಾನನ, ಆ ಒಂದು ಪ್ರತಿಮೆನ ನೋಡೋರು ಎಲ್ಲರಿಗೂ ಕೂಡ ಅಟ್ರಾಕ್ಷನ್ ಆಗುತ್ತೆ. ಸೊ ಅಲ್ಲಿಯ ಒಂದು ವಿವರನ ಸ್ವಾಮೀಜಿಯವರ ಹತ್ರ ಕೇಳೋಣ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಒಂದು ಈ ಒಂದು ಸಾಯಿಬಾಬಾ ದೇವಸ್ಥಾನದ ವಿವರನ ಕೆಲವೊಂದು ನಮ್ಮ ವೀಕ್ಷಕರಿಗೆ ತಿಳಿಸಿ ಅಂತ.
ಸೋಮವಾರ ಬಿಟ್ಟರೆ ನಾವು ತಿನ್ನಲ್ಲ ನಾನ್ ವೆಜ್ಜು. ಸೋಮವಾರ ಅಲ್ವಾ?
ಇದು ಬೆಂಗಳೂರು ಮಂಗಳೂರು ಹೈವೇ ಹಿರಿಸವೆ ಹತ್ರ ಬರುತ್ತೆ. ಮೇ ಮುಖ್ಯ ರಸ್ತೆ ಅಂದರೆ ಹೆದ್ದಾರಿಗೆ ಹೊಂದ್ಕೊಂಡಂತೆ ಇದೆ ಇದು.
ಕ್ರಿಸ್ಮಸ್ ಹಬ್ಬ.
ಇದು ಕಾರಣ ಭಾಳ ಇಲ್ಲಿಗೆ ಒಂದು ಹತ್ತು ವರ್ಷಗಳ ಕಾಲ ಆಯಿತು.
ಕ್ರಿಶ್ಚಿಯನ್ಸ್ ಕ್ರಿಶ್ಚಿಯನ್ಸ್ ತಿಂತಾರೆ,
ಪ್ರತಿ ದಿವಸ ಅನ್ನದಾನ ಮತ್ತು ಬೆಳಗ್ಗೆ ತಿಂಡಿ ಉಪಹಾರ ಆಗುತ್ತೆ. ಮತ್ತು ಇಲ್ಲಿ ಧರ್ಮಸ್ಥಳದ ಯಾತ್ರಿಕರು, ಪಾದಯಾತ್ರಿಗಳು ಹೋಗುವಂಥವ್ರು ಇಲ್ಲೇ ಉಳ್ಕೊಂಡು ಕೆಲವು ಪ್ರಸಾದವನ್ನು ತೆಗೆದುಕೊಂಡು ಹೋಗ್ತಾರೆ.
ಅವ್ರು ಕ್ರಿಶ್ಚಿಯನ್ಸ್ ತಿಂತಾರೆ.
ಅವ್ರಿಗೂ ಪಕ್ಕದಲ್ಲೂ ಸಹಿತ ಸುಮಾರು ಒಂದು ಇನ್ನೂರು ಜನ ಉಳಿದುಕೊಳ್ಳಲಿಕ್ಕೂ ಅವಕಾಶವನ್ನು ಮಾಡ್ತಾಯಿದೆ.
ಹೇರ್ ಕಟ್ ಮಾಡ್ಕೊಂಡು ಆಮೇಲೆ ಮಟನ್.
ಯಾಗಮಂಟಪ ಇದೆ ಮತ್ತು ನಾಗ ಬ ಪ್ರತಿಷ್ಠೆಯನ್ನು ಮಾಡಿದೆ. ಮುಂಬರುವ ಯೋಜನೆಗಳಲ್ಲಿ ಭಾಳಷ್ಟು ಇದನ್ನಿದೆ, ಗೋಶಾಲೆ ಇದೆ. ಹೀಗೆ ಬಾಬಾವರ ಕೃಪೆ ಮತ್ತು ಬಾಬಾವರ ಆಶೀರ್ವಾದ ಇಲ್ಲಿ ಬಂದವರಿಗೆಲ್ಲ ಒಳ್ಳೆಯದಾಗುತ್ತೆ ಅನ್ನುವಂಥ ಒಂದು ದೃಢವಾದ ನಂಬಿಕೆಯಿಂದ ಇದು ಮಾಡ್ತಾರೆ. ಇಲ್ಲಿ ಏನೂ ಏನಿಲ್ಲ, ಬರೀ ಕೈನಲ್ಲಿ ಬಂದು ಬಾಬಾವರ ಮುಕ್ತವಾಗಿ ಯಾವುದೇ ಥರ ಅಡ್ಡಿ ಇಲ್ಲದೆ, ಅರ್ಚಕರ ಅಡ್ಡಿ ಇಲ್ಲದೆ ಅವರೇ ಸ್ವತಃ ಹೋಗಿ ಪಾದ ಸ್ಪರ್ಶವನ್ನು ಮಾಡ್ಬೋದು ಮತ್ತು ಬಾಬಾವರ ಇದನ್ನು ಇದು ಮಾಡ್ಕೊಳ್ಬೋದು. ಒಂದು ಪ್ರಶಾಂತಿ ಪ್ರಶಾಂತವಾದ ವಾತಾವರಣ ಇದೆ. ಬಾಬಾವರ ಕೃಪೆ ಎಲ್ಲರಿಗೂ. ಏನು ಅಂತಂದರೆ ಉದ್ದೇಶ ಇಷ್ಟೇ, ಹಳ್ಳಿ ಜನಗಳಿಗೆ ಬಾಬಾವರ ಆಶೀರ್ವಾದ ಆಗಬೇಕು. ಬೆಂಗಳೂರಿನಲ್ಲಿ ಭಾಳಷ್ಟು ಇದನ್ನಿದೆ, ಎಲ್ಲ ಹಳ್ಳಿಯಿಂದ ಶಿರಡಿಗೆ ಹೋಗುವಂಥದ್ದು ಭಾಳ ಕಷ್ಟ. ಅಂಥವ್ರಿಗೆ ಇಲ್ಲೇ ಇದನ್ನಾಗಲಿ ಅನ್ನೋ ಉದ್ದೇಶದಿಂದ ನಾವು ಸಾಯಿಬಾಬಾ ಅವರನ್ನು ಏಳು ಅಡಿ ಅಮೃತ ಶಿಲಾಮೂರ್ತಿ ಮತ್ತು ಮೂವತ್ತೆರಡು ಅಡಿ ಬಾಬಾ ಅವರವರ ಒಂದು ಗುಹಾಂತರ ಮಂದಿರವನ್ನು ಮಾಡಿದೆ. ಇದೇ ರೀತಿಯಲ್ಲಿ ಚಿತ್ರದುರ್ಗದ ಹಿರಿಯೂರು ಹತ್ರ ಬರುತ್ತೆ ಹೈವೇನಲ್ಲಿ, ಅಲ್ಲೂ ಸಹಿತ ಬಹಳ ಪೂರ್ಣ ಕಾಮಗಾರಿ ಸಹಿತ ಆಗಿದೆ. ಇನ್ನು ಪ್ರತಿಷ್ಠಾಪನೆ ಆಗೋದ್ರಲ್ಲೇ ಇದೆ. ಶೀಘ್ರದಲ್ಲೇ ತಾವು ಈ ಕಡೆ ಬಂದಾಗ ಬಾಬಾವರ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು ಹೋಗಬೇಕಾಗಿ ವಿನಂತಿ. ಜೈ ಸಾಯಿರಾಮ್.
ಸ್ವಾಮಿಯವರೇ, ತುಂಬ ನಮಗೂ ಖುಷಿ ಆಯಿತು. ಏನಕ್ಕೆ ಅಂತ ಹೇಳಿದ್ರೆ ಹಳ್ಳಿಯವರು ಇವತ್ತಿನ ಇದರಲ್ಲಿ ಶಿರ್ಡಿಗೆ ಹೋಗ್ಲಿಕ್ಕೆ ಕಷ್ಟ. ಸೊ ಆ ಬಾಬಾ ಅವರ ಆಶೀರ್ವಾದವನ್ನು ಇಲ್ಲೇ ಬಂದು ಪಡಿತಕ್ಕಂಥದ್ದು ಸೊ ನಮಗೂ ಖುಷಿ ಆಯಿತು. ತುಂಬ ಧನ್ಯವಾದಗಳು ಸ್ವಾಮೀಜಿ ನಿಮಗೆ.
ಒಳ್ಳೆಯದಾಗಲಿ. ಸಾಯಿರಾಮ್.
ಹೇಳ್ತೀನಿ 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 ಇಲ್ಲಿ ನೋಡಿ ನೋಡಿ ಒಂದ್ಸಲ ಹಿಂಗೆ ಮಾಡ್ಬಿಡಿ.
ಎಲ್ಲರೂ ಎನ್ಕರೇಜ್ ಮಾಡಿ, ಯೂಟ್ಯೂಬಲ್ಲಿ ಬರುತ್ತೆ, ಹೆಸರು ಬರುತ್ತೆ. ಲೈಕ್ ಮಾಡಿ ಎಲ್ಲರೂ, ಶೇರ್ ಮಾಡಿ. Hi, thank you. Vote hockey, vote ಹಾಕ್ತೀವಿ. ಬಸ್ಸಾರು ಉಪ್ಪು
ನಾವು ಹಾಸನವ್ರೆ, ಮುದ್ದೆ ತಿನ್ನೋದೆ.
ಮುದ್ದೆ ತಿನ್ನಲ್ವಾ?
ತಿಂತೀವಿ.
Shirdi Sainath Maharaj Ki Shirdi Sainath Maharaj Ki.
Wow, super. Face ಕಾಣಿಸಲ್ಲ, ಸ್ವಲ್ಪ ಫೇಸ್ ಎತ್ತಿ ನಿಮಗೆ.
ಫೇಸ್ ಎತ್ತಿ.
ಓ
YouTuber Manjegowda.
Thank you thank you.
Jai Vasavi.
Shilpa Shilpa ಯಾರು?
Shilpa Shilpa Shilpa.
ಯಾರು ಶಿಲ್ಪ ವೈಷ್ಣವಿ ನೀವಾ? ಓಕೆ.
ವೆಂಕಟೇಶ್ವರ ಸ್ವಾಮಿ పాదాలకు గోవింద, ವೆಂಕಟೇಶ್ವರ ಸ್ವಾಮಿ పాదాలకు గోవింద.
ಈ ಕಡೆ ನೋಡಿ.
ఇప్పి పూర్ర చెప్పండి. హనుమాన్ మహారాజ్ కి, హనుమాన్ మహారాజ్ కి, హనుమాన్ మహారాజ్.
ಸರ್, ಏನು ಎಲ್ಲಿಂದ ಬಂದಿರ ಸರ್?
ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಬೆಂಗಳೂರಿಂದ ಬಂದಿರೋದಾ? ನೋಡಿ, ನಮ್ಮ ಸಾಯಿಬಾಬಾ ಟೆಂಪಲ್ಗೆ ಬೆಂಗಳೂರಿಂದ ನಾವು ಬಂದಿರತಕ್ಕಂಥ ಟೀಮ್ ಇದು. Thank you thank you.